ಅಂತಹ ಕಾನೂನುಗಳನ್ನು ಸುಧಾರಣೆ ಮಾಡಿಕೊಂಡು ನಾವು ಅದನ್ನು ಇನ್ನಷ್ಟು ನಾಜೂಕುಗೊಳಿಸಿಕೊಂಡು ಸರ್ಕಾರದ ಹಿತದೃಷ್ಟಿಯಿಂದ ಮತ್ತು ನಾಗರಿಕರ ಹಿತದೃಷ್ಟಿಯಿಂದ ಒಂದೊಂದು ಕಾನೂನುಗಳನ್ನು ತಂದಿದ್ದಾರೆ. ಅದನ್ನು ಸ್ಮರಿಸುವಂತ ಅದನ್ನ ನಾವು ರಿಪೀಲ್ ಮಾಡ್ತಾ ಇದೀವಿ. ಇವತ್ತಿಂದ ಆಚೆಗೆ ಅದು ಇತಿಹಾಸಕ್ಕೆ ಸೇರುತ್ತೆ, ಆದ್ರೆ ಅಂತದನ್ನು ತಂದಿದ್ವಿ ಅಂತೇಳಿ. ವಿಧಾನಸಭೆಯಿಂದ ಅಂಗೀಕಾರವಾದ ರೂಪದಲ್ಲಿರ್ತಕ್ಕಂತಹ 2024ರ ವಿಧಾನಸಭೆಯ ವಿಧೇಯಕ ಸಂಖ್ಯೆ 9, ಕರ್ನಾಟಕ ಕೆಲವು ಅಧಿನಿಯಮಗಳು ಮತ್ತು ಪ್ರಾದೇಶಿಕ ಕಾನೂನುಗಳನ್ನು ನಿರಸನಗೊಳಿಸುವ ವಿಧೇಯಕ 2024ನ್ನ ನಮ್ಮ ರಾಜ್ಯದ ಹಿರಿಯ ಮುತ್ಸದ್ದಿಗಳಲ್ಲೊಬ್ಬರಾದಂಥ ಸನ್ಮಾನ್ಯ HK Patil ಅವರು ಕಾನೂನು ಸಚಿವರಾಗಿ ಈ ಸದನದಲ್ಲಿ ತಂದಿದ್ದಾರೆ. ಮಾನ್ಯ ಸಭಾಪತಿಗಳೇ, ಪರಿವರ್ತನೆ ಜಗದ ನಿಯಮ, ಬದಲಾವಣೆ ಜಗದ ನಿಯಮ. ನಮ್ಮ ಸಮಾಜ ಗುಲಾಮಗಿರಿಯಿಂದ ಹಿಡಿದು ಇವತ್ತಿನ ಪ್ರಜಾಪ್ರಭುತ್ವದವರೆಗೆ, ರಾಜಪ್ರಭುತ್ವದ ಇಂದ ಹಿಡಿದು ಬ್ರಿಟಿಷ್ ಇಂಡಿಯಾದಿಂದ ಹಿಡಿದು ಅನೇಕ ಬದಲಾವಣೆಗಳನ್ನ, ರಾಜಕೀಯ ವ್ಯವಸ್ಥೆಗಳನ್ನ, ಆಡಳಿತಾತ್ಮಕ ವ್ಯವಸ್ಥೆಗಳನ್ನ ನೋಡಿಕೊಂಡು ಈವರೆಗೆ ವಿಕಸನ ತಾಳುವಂತ ಮಟ್ಟಕ್ಕೆ ಭಾರತ ಬೆಳೆದಿದೆ. ಅದರಲ್ಲಿ ಆಯಾ ಕಾಲಕ್ಕೆ ಅನೇಕ ಕಾನೂನುಗಳನ್ನ ಆಯಾ ವ್ಯವಸ್ಥೆಗಳು ಜಾರಿಗೆ ತಂದಿತ್ತು. ಕೆಲವು ತಾತ್ಕಾಲಿಕ ವ್ಯವಸ್ಥೆಗಳು. ಆದ್ರೆ ಅವತ್ತು ಕೂಡ ಒಂದು ಕಾನೂನು ಇಲ್ಲದೆ ಹೋದ್ರೆ ಇವತ್ತು ಕೂಡ ನಾವು ಯಾವುದೇ ಮಾನವ ಹಕ್ಕುಗಳನ್ನ, ರಾಜ್ಯದ ರೈಟ್ಸ್ ಅಂಡ್ ಡ್ಯೂಟೀಸ್, ಸಂವಿಧಾನ ಕೊಟ್ಟಿರ್ತಕ್ಕಂಥ ಕಾನೂನು ಹಕ್ಕು ಮತ್ತು ಕರ್ತವ್ಯಗಳನ್ನ, ನಮ್ಮ ಹಕ್ಕುಗಳನ್ನ ರಕ್ಷಣೆ ಮಾಡಬೇಕಾದ್ರೂ ಕೂಡ ಕಾನೂನಿನ ಉಲ್ಲೇಖವಿಲ್ಲದೆ, ಕಾನೂನಿನ ನೆರವಿಲ್ಲದೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಹಕ್ಕುಗಳನ್ನು ನಾವು ಸಾಧ್ಯ ಆಗಿಸ್ಕೊಳ್ಳೋದಕ್ಕೆ, ನಮ್ಮದಾಗಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಹ ನಿಟ್ಟಿನಲ್ಲಿ ಸಮಾಜದಲ್ಲಿದ್ದಂತ ಅನೇಕ ಸಾಮಾಜಿಕ ರಾಜಕೀಯ ಅಸಮಾನತೆಗಳನ್ನ, ಸಮಾಜಕ್ಕೆ ಪಿಡುಗಾಗಿದ್ದಂತ ಕೆಲವು ಪದ್ಧತಿಗಳನ್ನ ನಿವಾರಣೆ ಮಾಡಬೇಕಾದ್ರೆ ಆಯಾ ಕಾಲಕ್ಕೆ ಕಟ್ಟುನಿಟ್ಟಿನ ಕಾನೂನುಗಳನ್ನ ತಂದು ಒಂದು ಜಾರಿಗೊಳಿಸುವ ಮೂಲಕ ವ್ಯಕ್ತಿಗಳನ್ನ ಒಂದು ಒಳ್ಳೆಯ ನಾಗರಿಕ ಸಮಾಜಕ್ಕೆ ಅಧೀನಗೊಳಿಸುವಂತ ವ್ಯವಸ್ಥೆಗೆ ಕಾನೂನುಗಳು, ಶಾಸನಗಳು ಅಂತ ನಾವು ಕರೀತೇವೆ. ಇವತ್ತು ಸುಮಾರು 30 ಅಂತಹ ಕಾನೂನುಗಳು ಏನು 1300 ಬ್ರಿಟಿಷ್ ಇಂಡಿಯಾಕ್ಕಿಂತ ಮುಂಚೆ 1350ನೇ ಇಸವಿಯಿಂದ ಹಿಡಿದು 2014ರವರೆಗಿನ 30 ಕಾನೂನುಗಳು ಇವತ್ತಿನ ಸಂದರ್ಭದಲ್ಲಿ ಪ್ರಸ್ತುತತೆ ಇಲ್ಲ ಅನ್ನುವಂತಹ ಒಂದು ರೆಕಮೆಂಡೇಶನ್ ಅನ್ನ ನಮ್ಮ ಲಾ ಕಮಿಷನ್, ವಿಶೇಷವಾಗಿ on the detailed examination of various acts, the Law Commission of Karnataka in the 58th report has proposed to repeal certain regional and state acts which are found to be not useful or relevant for the present situations or circumstances. As such, they are recommended to be repealed or obsolete ಅಂತ ರೆಕಮೆಂಡೇಶನ್ ಮಾಡಿದೆ. ಅದರ ಆಧಾರದಲ್ಲಿ in a changing society, law must be dynamic. Laws are neither stagnant nor permanent. The laws which have been enacted in the past to suit the need of the society according to the then existing situations or circumstances over the years may cease to be useful for the present day society due to change of situations or circumstances, thus rendering such laws are irrelevant or obsolete ಅನ್ನುವಂತ ಒಂದು ಇವತ್ತು ಅಪ್ರಸ್ತುತತೆ ಎನ್ನುವಂಥದ್ದನ್ನು ಹೇಳ್ತಾರೆ. ಮಾನ್ಯ ಸಭಾಪತಿಗಳ, ಇಲ್ಲೊಂದು ಎರಡು ಮೂರು ಉಲ್ಲೇಖಗಳನ್ನ, history, we are recalling the history. ಹೇಗೆ ನಮ್ಮ ಹಿರಿಯರು ಅವತ್ತಿನ ಕಾಲದಲ್ಲೂ ರಾಜರು, ನಮ್ಮ ಹಿರಿಯರು, ಈಗ ಫಾರ್ ಎಕ್ಸಾಂಪಲ್ ಪಿಂಚಣಿ ಆಕ್ಟ್ ಅಂತ, ನಮ್ಮ ಜನಗಳು ಪಿಂಚಣಿ ಸರ್ಕಾರ, ನಮ್ಮ ಹಿರಿಯರಿಗೆ ಇದೆಲ್ಲ ಅಕ್ಷರ ಜ್ಞಾನ, ಪಿಂಚಣಿ ಸರ್ಕಾರ ಪಿಂಚಣಿ ಸರ್ಕಾರ ಅಂತಾನೆ ಕರೀತಾ ಇದ್ರು ಬ್ರಿಟಿಷರ ಕಾಲದಲ್ಲಿ. ಆ ಒಂದು ಪೆನ್ಷನ್ ಆಕ್ಟ್ ಅನ್ನ 1933ರಲ್ಲಿ ಆ ಒಂದು ಪೆನ್ಷನ್ ಆಕ್ಟ್, ಓಕೆ, 1871ರಲ್ಲಿ ಪೆನ್ಷನ್ ಆಕ್ಟ್ ಅನ್ನ ತರೋದ್ರ ಮೂಲಕ ಹಿರಿಯ ಇವತ್ತಿಗೂ ಕಡೆ, ಯಾಕಂದ್ರೆ ಪೆನ್ಷನ್ ಅಂತಕ್ಕಂಥದ್ದು ಜೀವನ ಪೂರ್ತಿ ಸೇವೆಯನ್ನ ಮಾಡುವ ಒಂದು ಸರ್ಕಾರಕ್ಕೆ, ಒಂದು ಪ್ರಭುತ್ವಕ್ಕೆ ಸೇವೆಯನ್ನ ಮಾಡುವವರಿಗೆ ಆ ಒಂದು ಸೇವಾವಧಿಯ ನಂತರ ಆ ಒಂದು ಜೀವನ ಭದ್ರತೆಗೋಸ್ಕರ ಅಂತ ಒಂದು ಆಕ್ಟ್ ಅನ್ನ ಅವತ್ತು ತಂದಿದ್ರು. ಅಂತಹ ಕಾನೂನುಗಳನ್ನ ಸುಧಾರಣೆ ಮಾಡಿಕೊಂಡು ನಾವು ಅದನ್ನ ಇನ್ನಷ್ಟು ನಾಜೂಕುಗೊಳಿಸಿಕೊಂಡು ಸರ್ಕಾರದ ಹಿತದೃಷ್ಟಿಯಿಂದ ಮತ್ತು ನಾಗರಿಕರ ಹಿತದೃಷ್ಟಿಯಿಂದ ಒಂದೊಂದು ಕಾನೂನುಗಳನ್ನ ತಂದಿದ್ದಾರೆ. ಅದನ್ನು ಸ್ಮರಿಸುವಂತ ಅದನ್ನ ನಾವು ರಿಪೀಲ್ ಮಾಡ್ತಾ ಇದೀವಿ. ಇವತ್ತಿಂದ ಆಚೆಗೆ ಅದು ಇತಿಹಾಸಕ್ಕೆ ಸೇರುತ್ತೆ, ಆದ್ರೆ ಅಂತದನ್ನ ತಂದಿದ್ವಿ ಅಂತೇಳಿ. ಇನ್ನೊಂದು ಎರಡು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅನ್ನ ಹೇಳಕ್ ಇಷ್ಟಪಡ್ತೀನಿ. Hindu laws women's right act. ಮಾನ್ಯ ಸಭಾಪತಿಗಳೇ, 1933ರಲ್ಲಿ ಅವತ್ತಿಂದ ಕೂಡ, ಯಾಕಂದ್ರೆ ಹಿಂದೂ ಪದ್ಧತಿಯಲ್ಲೂ ಕೂಡ ವಿಧವಾ ಹೆಣ್ಣು ಮಕ್ಕಳಿಗೆ ತಲೆ ಬೋಳಿಸ್ತಾ ಇದ್ರು, ಅಥವಾ ವರ್ಣಮಯ ಸ್ಯಾರಿ ಅಂದ್ರೆ ಸಾಮಾಜಿಕ ಪಿಡುಗುಗಳಲ್ಲಿ ಒಂದಾಗಿದ್ದಂತ ಮಹಿಳೆಯನ್ನ ಅಂತ ಕಾಲದಲ್ಲೂ ಕೂಡ ಮಹಿಳೆಯರ ಸುಧಾರಣೆಗಾಗಿ ಕೂಡ ಕೆಲವು ಕಾನೂನುಗಳನ್ನ ತಂದು ಅವತ್ತಿನ ಸಂದರ್ಭದಲ್ಲೂ ಕೂಡ ಪ್ರಯತ್ನಗಳು ನಡೆದಿತ್ತು. ಭಾರತದ ಅನೇಕ ಸುಧಾರಕರು ಚಳುವಳಿಗಳನ್ನ ಮಾಡುವ ಮೂಲಕ ಮಹಿಳಾ ಹಕ್ಕುಗಳಿಗಾಗಿ ಸಮಾನತೆಯನ್ನ ಗಳಿಸಿ, ಯಾಕಂದ್ರೆ ಇವತ್ತು ನಾವಿಲ್ಲಿ ನಿಂತು ಎಲ್ಲ ರಾಜಕೀಯ ಪಕ್ಷಗಳು ಹೆಣ್ಣು ಮಕ್ಕಳಿಗೆ ಆದ್ಯತೆ ಕೊಡಬೇಕು, ರಿಸರ್ವೇಶನ್ ಬರಬೇಕು ಅನ್ನುವಂಥ ಚಿಂತನೆಗಳು ಬರಬೇಕಾದ್ರೆ ಅದರ ಹಿಂದೆ ಭಾರತದ ಅನೇಕ ಎಲ್ಲ ರಾಜ್ಯಗಳಲ್ಲಿ ಸಮಾಜ ಸುಧಾರಕರು ಅದಕ್ಕೆ ತಮ್ಮ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಇಂಥ ಕಾನೂನುಗಳಿಂದ ಮತ್ತೆ ಮುಂದುವರೆದು ನಾವು ಈ ಘಟ್ಟದಲ್ಲಿ ಇವತ್ತು ನಿಂತು ಭಾರತದ ರಾಷ್ಟ್ರಪತಿಗಳಾಗಿ ಹಿಂದೆಯೂ ಕೂಡ ಪ್ರತಿಭಾ ಪಾಟೀಲ್ ಜಿ ಇದ್ರು, ಇವತ್ತು ಮುರ್ಮು ಇದ್ದಾರೆ, ಅಂತ ಪ್ರೈಮ್ ಮಿನಿಸ್ಟರ್ಗಳನ್ನ ನೋಡೋದಕ್ಕೆ ಸಾಧ್ಯ ಆಗಿದೆ. ವಿಶೇಷವಾಗಿ ಸ್ತ್ರೀಯರ ಪರವಾಗಿ ಕಾನೂನುಗಳು ಯಾಕೆ ಮುಖ್ಯ ಆಗುತ್ತೆ? ಇವತ್ತು ಕೂಡ ನಾನು ಒಂದು ಕನಸನ್ನ ಕಾಣ್ತೇನೆ, 33% ಅಲ್ಲ, ಮಹಿಳಾ ಸಮಾನತೆ ರಿಸರ್ವೇಶನ್ ಇಲ್ಲದೆ ಬರೋದಕ್ಕೆ ಸಾಧ್ಯ ಆಗ್ಬೇಕು. ಎಲ್ಲ ಪೊಲಿಟಿಕಲ್ ಪಾರ್ಟೀಸ್, ಎಲ್ಲ ಸಮಾಜ, ಹೆಣ್ಣು ಮಕ್ಕಳು ಕೂಡ ಪುರುಷರಂತೆಯೇ ಸಮಾಜ ಕಟ್ಟೋದ್ರತ್ತ ಬೇಕು ಅನ್ನೋದಾದ್ರೆ ರಿಸರ್ವೇಶನ್ ಇಲ್ದೇನೆ ತರಬಹುದು. ಆದ್ರೆ ಅದು ಸಹಜವಾಗಿ ಸಾಧ್ಯ ಆಗಿಲ್ಲ. ಆದ ಕಾರಣ ರಿಸರ್ವೇಶನ್ ಮೂಲಕ, ಕಾನೂನಿನ ಮೂಲಕ ಹೇರಿ ಅದನ್ನು ತರಬೇಕು ಅಂತ ಹೇಳಿ ನಾವು ಇವತ್ತು ಮಾಡ್ತಾ ಇದೀವಿ. ಮಾನ್ಯ ಸಭಾಪತಿಗಳು, ಇನ್ನೊಂದು ಇಂಟ್ರೆಸ್ಟಿಂಗ್ ಬಿಲ್ ಅನ್ನ ನಾವು ಇವತ್ತು ಕೈ ಬಿಡ್ತಾ ಇರ್ತಕ್ಕಂಥ ನಂಬೂದರಿ ಆಕ್ಟ್ ಇರಬಹುದು. ಅಂದ್ರೆ ರಾಜ್ಯಗಳ ವಿಂಗಡಣೆ ಆಗಕ್ಕಿಂತ ಮುಂಚೆ ಯಾವ ರೀತಿ ಭಾರತಕ್ಕೆ ಸ್ವಾತಂತ್ರ್ಯ ಬರಕ್ಕಿಂತ ಮುಂಚೆ ಒಂದು ಒಕ್ಕೂಟ ವ್ಯವಸ್ಥೆ ಬರೋಕ್ಕಿಂತ ಮುಂಚೆ ಯಾವ ರೀತಿ ಸಮಾಜ ನಡೆದು ಬಂದಿದೆ ಅಂತಕ್ಕಂಥದ್ದನ್ನ ಇದರಲ್ಲಿ. ಆಮೇಲೆ 1947ರಲ್ಲಿ ತಂದಿದ್ದಂತ bill, temple entry authorisation act. ಮಾನ್ಯ ಸಭಾಪತಿಗಳೇ, ಇವತ್ತಿನ ಕಾಲಘಟ್ಟದಲ್ಲಿ ನಿಂತು ನಾವು ಇವಾಗಲೂ ಕೂಡ ಅನೇಕ ಗ್ರಾಮಗಳಲ್ಲಿ ದಲಿತರಿಗೆ ದೇವಸ್ಥಾನಗಳಿಗೆ ಪ್ರವೇಶವಿಲ್ಲ, ಕುಡಿಯುವ ನೀರಿನ ಬಾವಿಗೆ ಅವರಿಗೆ ಪ್ರವೇಶ ಇಲ್ಲ ಅಂತಕ್ಕಂಥ ಸಾಮಾಜಿಕ ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ 47ನೇ ಇಸ್ವಿನಲ್ಲಿ ಒಂದು ಕಾನೂನನ್ನ ನಮ್ಮ ಭಾರತ ಮಾಡಿತ್ತು. ತನ್ಮೂಲಕ ಟೆಂಪಲ್ಗಳಿಗೆ ಪ್ರವೇಶ ಕೊಡತಕ್ಕಂಥದ್ದು ಅವರ ಹಕ್ಕು, ನೀವು ಕೊಡ್ತಕ್ಕಂಥ ಒಂದು ಇದಲ್ಲ ಅಂತಕ್ಕಂಥದ್ದು. ಆಮೇಲೆ ಈ ಜಾಗೀರ್ ಆಕ್ಟ್ ಮಾನ್ಯ ಸಭಾಪತಿಗಳೇ, ನಾವು ಮಾತನಾಡುವಾಗ ಬೈಗುಳದಲ್ಲಿ ಇದೆ ನಿಮ್ಮ ಜಾಗೀರ ಅಂತ ಕೇಳ್ತೀವಿ. ಅಂದ್ರೆ ಆ ಶಬ್ದಗಳು, ಎಷ್ಟೋ ಶಬ್ದಗಳು ಪರ್ಷಿಯನ್ ಮತ್ತು ಇಂಥ ಭಾಷೆಗಳಿಂದನೂ ಬಂದಿದ್ದಾವೆ. ಆ ಒಂದು ಆಕ್ಟ್ ಅನ್ನ ನಾವು ಇವತ್ತು ನೋಡೋದಕ್ಕೆ ಸಾಧ್ಯ ಆಗ್ತದೆ. ಮಾನ್ಯ ಸಭಾಪತಿಗಳೇ, ಒಂದ್ ಎರಡು ಮೂರು ನಾನು ಬೆಳಗ್ಗೆ ತಾನೇ ನಮ್ಮ ಉನ್ನತಾಧಿಕಾರಿಯವರು ನಮ್ಮ ಮಂಜುಳಾ ಮೇಡಮ್ ಕನ್ನಡ ಸಂಸ್ಕೃತಿ ಇಲಾಖೆಯ ವಿಚಾರ ನಮ್ಮ ಸಾಹೇಬರಿಗೆ ಬರ್ತದು, HK Patil G ಅವ್ರಿಗೆ. ಆರ್ಕೈವ್ಸ್ ನಾನು ಅನ್ಕೊಳ್ತೀನಿ ಇವತ್ತು ಆರ್ಕೈವ್ಸ್ಗೆ ಕನ್ನಡ ಸಂಸ್ಕೃತಿ ಇಲಾಖೆ ಈ ಪತ್ರಗಾರ ಇಲಾಖೆಯನ್ನ ಅದನ್ನೊಂದು ವಿಶೇಷವಾದ ಮಹತ್ವ ಕೊಡ್ಬೇಕು ಸರ್. ಅದಕ್ಕೆ ಮಹತ್ವ ಕಡಿಮೆ ಆಗಿದೆ. ಯಾಕಂದ್ರೆ ನಮ್ಮ ಮೈಸೂರು ರಾಜ್ಯ ಇಡೀ ಭಾರತದಲ್ಲಿಯೇ ಒಂದು ವಿಶಿಷ್ಟ ಆಡಳಿತಕ್ಕೆ ಹೆಸರಾದಂತ, ವಿಶೇಷವಾಗಿ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಆಡಳಿತ ಮಾದರಿ ಅಂತ ಇವತ್ತಿಗೂ ಉಲ್ಲೇಖ ಮಾಡ್ತೀವಿ. ಮೈಸೂರಿನ ಮಾದರಿಯನ್ನ ಮಾನ್ಯ ಸಭಾಪತಿಗಳೇ, ಕಾಶ್ಮೀರದ ಮೈಸೂರಿನ ಮಾಡೆಲ್ ಅನ್ನ ಕಾಶ್ಮೀರ್ ಇಶ್ಯೂ ಸಾಲ್ವ್ ಮಾಡಕ್ಕೂ ನಾವು ಉಲ್ಲೇಖ ಮಾಡ್ತೀವಿ. ಮೈಸೂರು ಇವತ್ತು ಇಲ್ಲಿ ಎರಡು ಮೂರು ಆಕ್ಟ್, ಮೈಸೂರು ಆಕ್ಟ್, ಮೈಸೂರು ಆಕ್ಟ್ ಅಂತೇಳಿ ನಾವು ಉಲ್ಲೇಖ 1838ನೇದು ಇಸ್ವಿನಲ್ಲೂ ಕೂಡ ಇದು ಕೂಡ ಮೈಸೂರು ಆಕ್ಟ್ ಅಂತೇಳಿ ಒಂದ್ ಎರಡು ಮೂರು ಆಕ್ಟ್ಗಳನ್ನ ನಾನು ಹೆಚ್ಚು ಸಮಯ ತಗೊಳ್ಳಲ್ಲ, ಆಕ್ಟ್ಗಳನ್ನ ನಾವು ಉಲ್ಲೇಖ ಮಾಡ್ತಾ ಇದ್ದೀವಿ. ಈ ಆರ್ಕೈವ್ಸ್ ಏನು UK United Kingdom ನಲ್ಲಿ ಇದೆ, ನಮ್ಮ ಮೈಸೂರು ರಾಜ್ಯಕ್ಕೆ ಸಂಬಂಧಪಟ್ಟ ಅಮೂಲ್ಯವಾದ ದಾಖಲೆಗಳು, ಇಂಥ ಅನೇಕ ವಿಷಯಗಳು, ಜಗತ್ತಿಗೆ ಮಾದರಿಯಾಗಂತ ವಿಷಯಗಳು ನಮ್ಮ ಆಡಳಿತ, ನಮ್ಮ ಮುತ್ಸದ್ದಿಗಳು, ನಮ್ಮ ಅಧಿಕಾರಿಗಳು ಅವತ್ತಿನ ಒಂದು ಸಾರ್ವಜನಿಕ ಜೀವನದಲ್ಲಿ ಕೊಟ್ಟಿದ್ದಾರೆ. ಇವತ್ತು ಲಂಡನ್ ಮ್ಯೂಸಿಯಂ ಅಲ್ಲಿ ನಾವೇನಾದ್ರು ಸ್ಕಾಲರ್ಸ್ ಅದನ್ನ ರೆಫರ್ ಮಾಡ್ಬೇಕಾದ್ರೆ we need to go to London library ಮಾನ್ಯ HK Patil G. So ಒಂದು ಆರ್ಕೈವ್ಸ್ಗೆ ನಾನು ವಿನಂತಿ ಮಾಡ್ತೇನೆ ಸರ್ಕಾರಕ್ಕೆ ಈ ಸಮಯದಲ್ಲಿ, ವಿಧಾನಸೌಧದ ಸುತ್ತಮುತ್ತ ಹತ್ತಿರ ಇರ್ತಕ್ಕಂಥ ಒಂದು ಅಮೂಲ್ಯ ಜಾಗವನ್ನ ಆರ್ಕೈವ್ಸ್ಗೋಸ್ಕರ ಒಂದು ವಿನ್ಯಾಸವಾಗಿ ಕಟ್ಟಿ, ಯಾಕಂದ್ರೆ ನಮ್ಮ ಸದನಕ್ಕೆ ಯಾವಾಗ್ಲೂ ಕೂಡ ಆ ದಾಖಲೆಗಳು ಬೇಕಾಗುತ್ತೆ, ಸದನ ನಡೆಯುವಾಗ ಸ್ಕಾಲರ್ಸ್ಗೂ ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ we must bring back all those valuable documents from the UK British ಲೈಬ್ರರಿಯಿಂದ ವಾಪಸ್ ತಂದು ನಮ್ಮ ಸ್ವತ್ತನ್ನಾಗಿ ಮಾಡ್ಕೊಳ್ಬೇಕು. ತನ್ಮೂಲಕ ಈ ಅಮೂಲ್ಯವಾದ ಈ ಒಂದು 30 ಈ ಕಾನೂನುಗಳು ಇವತ್ತಿಗೆ ಪ್ರಸ್ತುತವಾಗಿಲ್ಲ, ಅವತ್ತಿಗೆ ಪ್ರಸ್ತುತ ಆಗಿತ್ತು. ಅದನ್ನು ಸುಧಾರಿಸಿ ನಾವು ಇನ್ನಷ್ಟು ಒಳ್ಳೆಯ ಕಾನೂನುಗಳನ್ನು ತಂದಿದ್ದೀವಿ. ಕಾನೂನುಗಳನ್ನ ಸರಳವಾಗಿರ್ಬೇಕು, ಕಾನೂನುಗಳು ಜನಸಾಮಾನ್ಯರಿಗೆ ದಕ್ಕಬೇಕು. ಆ ನಿಟ್ಟಿನಲ್ಲಿ ಭಾರತ ಸರ್ಕಾರ ಇವತ್ತು ಸುಪ್ರೀಂ ಕೋರ್ಟ್ ನಲ್ಲೂ ಕೂಡ ತಾವೇನು ಬೆಳಗ್ಗೆ ತಾನೇ ಇವತ್ತೊಂದು ಕೊಟ್ಟಿದ್ದೀರಿ ಸಿವಿಲ್ ಪ್ರಕ್ರಿಯೆ ಅಂದ್ರೆ ಬಡವರಿಗೆ ನ್ಯಾಯ, 1000 ಅಪರಾಧಿಗಳು ತಪ್ಪಿಸ್ಕೊಂಡು ಹೋದ್ರು ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅನ್ನುವ ನ್ಯಾಯದ ಒಂದು ಉದ್ದೇಶ ಏನಿದೆ, ಆ ನ್ಯಾಯ ವಿಳಂಬ ಕೂಡ ನ್ಯಾಯ ತಪ್ಪಿಸಿದಾಗೆ, ಅವರಿಗೆ ನಿರಾಕರಣೆ ಮಾಡಿದಾಗೆ ಅಂತಕ್ಕಂಥ ಒಂದು ಉಲ್ಲೇಖಕ್ಕೆ ಅನುಗುಣವಾಗಿ ಫ್ರೀ ಆಫ್ ಕಾಸ್ಟ್ ಅಲ್ಲಿ, ಅಂದ್ರೆ ಅವರಿಗೆ ಉಚಿತವಾಗಿ ಕಾನೂನನ್ನ ನೆರವನ್ನ ಕೊಡೋದಕ್ಕೆ ಏನು ಇವತ್ತು ಕೂಡ ತಂದಿದ್ದೀರಿ. ಇಂಥ ಸಂದರ್ಭದಲ್ಲಿ ತಾವು ಇಂಥ ಒಂದು
To set the record right, ಈ ನಮ್ಮ ದಾಖಲೆಗೆ ತಪ್ಪು ಹೋಗಬಾರ್ದು ಅನ್ನುವಂಥ ಉದ್ದೇಶದಿಂದ ಮಾತ್ರ ಅದು ಉಚಿತವಾಗಿ ನ್ಯಾಯ ಕೊಡೋದ್ರ ಸಲುವಾಗಿ ಅಲ್ಲ. ಈಗೇನು ವಿಳಂಬ ಆಗ್ತಾ ಇದ್ವಲ್ಲ, ವಿಳಂಬ ಆಗ್ತಿದ್ವು, ಅದು ವರ್ಷ ಆಗ್ತಿತ್ತು, 2 ಆಗ್ತಿತ್ತು, 10 ಆಗ್ತಿತ್ತು, 30 ಆಗ್ತಿತ್ತು.
ಪ್ರಯಾರಿಟಿ
There are disputes which are unresolved for more than 50 years. ಅವೆಲ್ಲ ಬಡವರು ಅಷ್ಟು ಸಸ್ಟೈನ್ ಮಾಡೋದಕ್ಕೆ ಆಗೋದಿಲ್ಲ. ಆದ್ದರಿಂದ ಅವರಿಗೆ ಬಡವ ಇದ್ದ ಅಂದರೆ ಅವನಿಗೆ 6 ತಿಂಗಳಲ್ಲಿ ನ್ಯಾಯ ಸಿಕ್ಬೇಕು ಅವನು. ನಮ್ಮ ಕೋರ್ಟ್ಗಳು, ನ್ಯಾಯಾಲಯಗಳು ಆ ಬಡವರ ಕಟ್ಲೆಗಳನ್ನು ಆದ್ಯತೆ ಮೇಲೆ ತಗೋಬೇಕು. 6 ತಿಂಗಳಲ್ಲಿ ಅವುಗಳನ್ನು ನಿಕಾಲಿ ಮಾಡಬೇಕು. ಅದು ಅದರ ಉದ್ದೇಶ. ಆ ಸಿವಿಲ್ ಪ್ರೊಸೀಜರ್ ಕೋಡ್ ಏನಿದೆ ಅದನ್ನು ನಾವು ಕರ್ನಾಟಕ ಸದನಗಳು ಇವತ್ತು ಅಮೆಂಡ್ಮೆಂಟ್ ಮಾಡಿವೆ. ಅದು ನಮಗೆ ಗೊತ್ತಿತ್ತು, ನಾವು ಯಾವ ಕಾರಣಕ್ಕೂ ರಾಜ್ಯಪಾಲರು ಇದಕ್ಕೆ ಅನುಮತಿ ಕೊಡೋದಿಲ್ಲ. ಯಾಕಂದರೆ it is a central act, we knew it and we also mentioned it in the both the houses. ಆದರೆ ಅದು ಆ ಕಾರಣಕ್ಕೆ ರಾಜ್ಯಪಾಲರು ಅದನ್ನು ರಾಷ್ಟ್ರಪತಿಗಳಿಗೆ ಕಳಿಸಿದರು. ರಾಷ್ಟ್ರಪತಿಗಳು ಹಾಗೂ ಗೃಹ ಇಲಾಖೆಯವರು ವಿಶೇಷವಾಗಿ ನಮ್ಮ ಇಂಟೆಂಟ್ ಆಫ್ the legislation, ನಮ್ಮ ಉದ್ದೇಶ, ಸದುದ್ದೇಶ ಅದನ್ನು ಗಮನಿಸಿ ಇವತ್ತು ಅಸೆಂಟ್ ಕೊಟ್ಟಿದ್ದಾರೆ. ಇದೊಂದು ನಾನು ನಿಮಗೆ ಈ ಸಂದರ್ಭದಲ್ಲಿ ಹೇಳೋದಾದರೆ, ಈ ನಮ್ಮ ಸದನಗಳಿಗೆ ಬಡವರಿಗೆ ಸಮಯ ನಿಗದಿ ಮಾಡಿ ಇಷ್ಟು ಸಮಯದೊಳಗನ ನೀವು ಅವನು ಬಗೆಹರಿಸಬೇಕು, ಆದ್ಯತೆ ಕೊಡಬೇಕು ಅಂಥೇಳಿ ಕಾನೂನಾಗಿದ್ದರೆ ಅದು ನಮ್ಮ ಕರ್ನಾಟಕದಲ್ಲಿ ಮೊದಲು ಆಯಿತು ಅನ್ನೋದನ್ನು ಭಾಳ ಅಭಿಮಾನದಿಂದ ಹೇಳೋದಕ್ಕೆ ಬಯಸ್ತೇನೆ.
ಖಂಡಿತ ಮಾನ್ಯ ಪಾಟೀಲ್ಜಿ, ನಮ್ಗೆ ನಾವೆಲ್ಲರೂ ಕೂಡ ಎಷ್ಟು ಸಾರಿ ಅಷ್ಟೇ ಸದನದ ಬಂದ್ರು ಕಲಿಕೆ ಅಂತಕ್ಕಂಥದ್ದು ಈ ಸ್ಟೇಟ್ಸ್ಮನ್ಗಳು, ಯಾಕಂದ್ರೆ ಸದನದಲ್ಲಿ ನಮ್ಗೆಲ್ಲ ಅದೊಂದು ಪಾಠ, ಅನುಭವಕ್ಕಿಂತ ದೊಡ್ಡ ಪಾಠ ಇಲ್ಲ ಅಂತ ಹೇಳ್ತಕ್ಕಂಥದ್ದು. ಮನೆ ಸಭಾಪತಿಗಳೇ, ಕಾನೂನುಗಳು ಎಷ್ಟು ಸೆನ್ಸಿಟಿವ್ ಅಂದ್ರೆ 13 ಒಂದು ಕಾನೂನು ಕಿರುಕುಳ ಕೊಡಬಾರ್ದು ಅನ್ನೋದಕ್ಕೂ ಒಂದು ಪ್ರೊಟೆಕ್ಷನ್ ಕಾನೂನು ತಂದಿತ್ತು ಅವಾಗ. ಏನೋ ಒಂದು ವೆಕ್ಸೇಸಿಯಸ್ ಲಿಟಿಗೇಷನ್ ಆಕ್ಟ್ ಅಂತೇಳಿ 1949ರಲ್ಲಿ. ಯಾಕಂದ್ರೆ ಮಾನ್ಯ ಸಭಾಪತಿಗಳೇ, ನಾವ್ ಯಾವಾಗ್ಲೂ ಕೂಡ ಸ್ವಲ್ಪ ಸಮಯದ ಅಭಾವ ಇದ್ದ ಕಿರಿಕಿರಿ ಆಗುತ್ತೆ, ಪೀಠಕ್ಕೆ ದೊಡ್ಡ ಸವಾಲಾಗುತ್ತೆ. ಶಾಸನಗಳನ್ನ ಮಾತ್ರ ಡಿಬೇಟ್ ಇಲ್ಲದೆ ಪಾಸ್ ಮಾಡಬಾರ್ದು. 99% ಶಾಸನ ಮಾಡುವ ಸಚಿವರ ಉದ್ದೇಶ ಒಳ್ಳೇದಿದ್ರು ಕೂಡ 1% ನಾವು ಮೈಮರೆತು ಆ ಶಾಸನವನ್ನ ಪಾಸ್ ಮಾಡಿದ್ರೆ, ಶಾಸನ ಆದ್ಮೇಲೆ ಮಾನ್ಯ ಸಭಾಪತಿಗಳ ಅದರ ದುರುಪಯೋಗವನ್ನ ಬೇರೆಯವರು ಪಡಿಬಹುದು. ಆದ ಕಾರಣ 100ಕ್ಕೆ 100 ನಾವೆಲ್ಲರೂ ಚರ್ಚೆ ಮಾಡಿ ಉತ್ತಮವಾದ, ಅನೇಕ ಸಾರಿ ಪ್ರತಿಪಕ್ಷದಲ್ಲಿ ಕೂತಿದ್ರು ಕೂಡ ಸರ್ ಇದೊಂದು ಎಕ್ಸ್ಪ್ಲನೇಷನ್ ಕೊಡಿ ನಮಗೆ ಅಂತ ಕೇಳ್ತೀವಿ, ಕ್ಲಾರಿಫಿಕೇಶನ್ we need ಅಂತೀವಿ, ಅಥವಾ ಇದನ್ನೊಂದು ಇನ್ಕಾರ್ಪೊರೇಟ್ ಮಾಡಿ ಅಂತ ಹೇಳ್ತೀವಿ. ಅದರರ್ಥ ಒಂದು ಸರ್ಕಾರ ಪ್ರತಿಪಕ್ಷಗಳದನ್ನ ನಿರಾಕರಣೆ ಮಾಡೋದೇ ಇಲ್ಲ, ಒಳ್ಳೆಯ ಅಂಶಗಳನ್ನು ಸೇರಿಸ್ಕೊಳ್ಳಬೇಕಾಗುತ್ತೆ to improve that law, to make it more perfect, ಆ ಪರ್ಫೆಕ್ಷನ್ ಆಗ್ಬೇಕು ಅನ್ನುವ ಆ ಕಾರಣಕ್ಕೋಸ್ಕರ ಇದೊಂದು ಒಳ್ಳೆಯ ಬೆಳವಣಿಗೆ. ಕಾರಣ ಅನಗತ್ಯ ಅನುಪಯುಕ್ತ ಲಾಗಳಿಂದಾಗಿ ತುಂಬಾ ಉಲ್ಲೇಖ ಮಾಡಿ ಅದನ್ನ ಪ್ರೆಸಿಡೆಂಟ್ ಆಗುತ್ತೆ ಮಾನ್ಯ ಸಭಾಪತಿಗಳೇ. ಅನೇಕ ಸಾರಿ ಆ ಕಾನೂನಿನ ನೆರವನ್ನ, ಒಂದು ತಪ್ಪು ಕಾನೂನಿದ್ರೆ ಅದರನ್ನ ಕೋಟ್ ಮಾಡಿ ಎಷ್ಟೋ ಸಾರಿ ತೀರ್ಪುಗಳನ್ನ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ if lawyer is very good. ಈಗ ಅದೇ ಕಾನೂನು ಅದೇ ಲಾನೇ ಇರೋದು, ಆದ್ರೆ some lawyers are very good because they were capable of getting the justice out quoting by using the same evidence, same ಕಾನೂನುಗಳು. ಆದ ಕಾರಣ ಇದು ಒಂದು ಒಳ್ಳೆಯದನ್ನ ಮಾಡುವ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಮೈಸೂರು ರಾಜ್ಯದ ಅಮೂಲ್ಯ ಇತಿಹಾಸವನ್ನ ಸಂರಕ್ಷಣೆ ಮಾಡಕ್ಕೆ ಇಂತಹ ಎಲ್ಲ ಕಾನೂನುಗಳನ್ನು ನಾವು ಉಲ್ಲೇಖ ಮಾಡಕ್ಕೆ ಅಥವಾ ನೆನಪು ಮಾಡಿಕೊಳ್ಳಿಕ್ಕೆ ಆರ್ಕೈವ್ಸ್ ನ ಮೂಲಕ ಈ ಕಾನೂನಿನ ಅಮೂಲ್ಯವಾದಂತ ಇದನ್ನು ಕೂಡ ಮಾಡೋದಕ್ಕೆ ತಾವು ಸಚಿವರಾಗಿರೋದ್ರಿಂದ ಒಂದು ಕ್ರಮ ತಗೊಳ್ಬೇಕು ಅಂತ ಹೇಳಿ wholeheartedly I welcome this bill. Thank you.
Thippeswamy.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.